ಆಮೆ ಮತ್ತು ಮೊಲ. ಒಂದು ಊರಿನಲ್ಲಿ ಆಮೆ ಮತ್ತು ಮೊಲ ವಾಸವಾಗಿದ್ದವು. ಎರಡು ಒಳ್ಳೆಯ ಸ್ನೇಹಿತರು. ಮೊಲಕ್ಕೆ ತಾನು ವೇಗವಾಗಿ ಓಡುವವನು ಎಂದು ಜಂಬ ಜಾಸ್ತಿ. ತನ್ನನ್ನು ತಾನೇ ಸದಾ ಹೊಗಳಿಕೊಳ್ಳುತ್ತಿತ್ತು. ತನಗಿಂತ ಜೋರಾಗಿ ಯಾರೂ ಓಡುವುದಿಲ್ಲ ಎಂದು ಹೇಳಿತು ಮೊಲ. ಹೀಗೆ ಒಂದು ದಿನ ಆಮೆ ಮತ್ತು ಮೊಲದ ನಡುವೆ ಓಡುವ ಪಂದ್ಯವನ್ನು ಹಾಕಿಕೊಂಡವು. ಎರಡೂ ಓಡಲು ಆರಂಭಿಸಿದರೆ ಮೊಲ ಅತಿ ವೇಗವಾಗಿ ಓಡಿತು. ಪಾಪ ಆಮೆಗೆ ಬೇಗ ಓಡಲು ಬರದು. ಮೊಲ ಅರ್ಧ ದಾರಿ ಹೋಗಿ ಈ ಆಮೆ ಹೇಗಿದ್ದರೂ ಬೇಗ ಬರುವುದಿಲ್ಲ. ಅಲ್ಲಿಯ ವರೆಗೆ ನಾನು ಸ್ವಲ್ಪ ಮಲಗಿಕೊಂಡು ನಂತರ ಹೋಗಬೇಕು ಎಂದು ವಿಶ್ರಾಂತಿ ತೆಗೆದುಕೊಳ್ಳಲು ಹೋಗಿ ಚೆನ್ನಾಗಿ ನಿದ್ರೆ ಮಾಡಿತು. ಆಮೆ ನಿಧಾನವಾಗಿ ಹೋಗುತ್ತಲೇ ತನ್ನ ಪ್ರಯತ್ನವನ್ನು ಬಿಡದೆ ಇತ್ತು. ಕೊನೆಗೆ ಅದು ತನ್ನ ಗುರಿಯನ್ನು ತಲುಪಿತು. ಮೊಲ ಇನ್ನೂ ಅಲ್ಲಿಯೇ ಮಲಗಿತು. ಆದ್ದರಿಂದ ವೇಗವಾಗಿ ಓಡಬಲ್ಲದು. ಆದರೂ ಸೋಮಾರಿಯಾಯಿತು ಮೊಲ. ಆದ್ದರಿಂದ ಅಂದಿನ ಪಂದ್ಯದಲ್ಲಿ ಸೋತು ಹೋಯಿತು. ನೀತಿ: ನಿಧಾನವಾಗಿ ಸಮಾಧಾನದಿಂದ ಎಲ್ಲವನ್ನೂ ಗೆಲ್ಲಬಹುದು..